Bagalkot ಜಿಲ್ಲಾ ಆಡಳಿತ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಉಪವಿಭಾಗೀಯ ಆಡಳಿತ ಜಮಖಂಡಿ, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಬಾಗಲಕೋಟ್ ಮತ್ತು ಭಾರತ್ ಮಾತಾ ವೃಂದ್ಧಾಶ್ರಮ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜಮಖಂಡಿಯಲ್ಲಿ ಹಿರಿಯ ನಾಗರಿಕರ ದಿನಾಚರಣೆ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಹಿರಿಯರು ಭಾಗವಹಿಸಿದರು. ಶ್ರೀ ಮುತ್ತಿನಕಂತಿ ಹಿರೇಮಠದ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿಗಳು, ಶ್ರೀ ಕೃಷ್ಣಾನಂದ ಅವಧೂತರು ಜಮಖಂಡಿ, ಮಾಜಿ ಶಾಸಕರು ಆನಂದ್ ನ್ಯಾಮಗೌಡ್, ಪರಮಾನಂದ್ ಗೌರೋಜಿ ನಗರಸಭೆ ಅಧ್ಯಕ್ಷರು ಹಾಗೂ ಸಂಜು ಜಿನ್ನೂರ್ ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕು ಪಂಚಾಯತ್ ಜಮಖಂಡಿ, ಸುನಿಲ್ ಶಿಂದೆ ನಗರಸಭೆ ಸದಸ್ಯರು ಜಮಖಂಡಿ, ಅಸ್ಲಾಂ ಜಮಾದಾರ್, ಸಾರ್ವಜನಿಕರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದರು. ವರದಿ ರವಿ ದೊಡಮನಿ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ಮುಖಂಡರು ಕೂಡ ಈಗ ನಮಗೆ ಸಪೋರ್ಟ್ ಕೊಟ್ಟಿದ್ದಕ್ಕೆ ನಾವು ಈ ರೀತಿ ಬೆಳೆಯಕ್ಕೆ ಸಾಧ್ಯ ಆಗಿದೆ. ಈ ಸಂದರ್ಭದಲ್ಲಿ ನಾನು ಆನಂದ್ ಸರ್ಗೆ ಬಹಳ ಸಲ ಈ ಕಾರ್ಯಕ್ರಮ ನಮ್ಮ ವೃದ್ಧಾಶ್ರಮ ಬರಬೇಕಂತ ಮನವಿಯನ್ನು ಮಾಡಿದಾಗ ಅವರಿಗೆ ಸಮಯದ ಅಭಾವ ಹಾಗೂ ಆ, ಬೇರೆ ಕಾರ್ಯಕ್ರಮ ಇರ್ತಿದ್ದಕ್ಕೆ ಬರಕ್ಕೆ ಆಗ್ಲಿಲ್ಲ. ಆದ್ರೆ ಇದೇ ಒಂದು ಒಳ್ಳೆ ಸಂದರ್ಭದಲ್ಲಿ ಸರ್ ಬಂದಿರ್ತಾರೆ. ಅವ್ರದ್ದು ನಮ್ಮ ಈ ಕಾರ್ಯಕ್ರಮ ಬಂದು ಈ ಕಾರ್ಯಕ್ರಮ ಖುಷಿ, ಬಹಳ ಖುಷಿ ತಂದಿರ್ತಾರೆ. ಮತ್ತು ಸರ್ದು ಆಗ್ಲಿ, ಅವ್ರ ದೊಡ್ಡ ಸಾಹೇಬರು ದಿವಂಗತ ಸಿದ್ದು ನ್ಯಾಮಗೌಡ ಸರ್ ಕೂಡ ನಮ್ಗೆ ಬಹಳ ಸಪೋರ್ಟ್ ಮಾಡ್ಕೊಂಡು ಬಂದಿರ್ತಾರೆ. ಸರ್ ಯಾವತ್ತೂ ನಾವು ಎನ್ ಜಿ ಒ ಬಗ್ಗೆ ಯಾವುದೇ ಕೆಲಸ ಇದ್ರಾಗ್ಲಿ, ಯಾವುದೇ ಒಂದು ಯೋಚನೆ ಮಾಡಿದವ್ರಿಗೆ ನಮ್ಮ ಪ್ರತಿಯೊಂದು ಕೆಲಸಕ್ಕೆ ಸಪೋರ್ಟ್ ಮಾಡ್ಕೊಂಡು ನಮ್ಮ ಎನ್ ಜಿ ಒ ಆಗಲಿ, ನಮ್ಮ ವೃದ್ಧಾಶ್ರಮದ ಬಗ್ಗೆ ಬಹಳ ಕಳಕಳಿಯಿಂದ ಈ ಸಂಸ್ಥೆನ ಬೆಳೆಸಕ್ಕೆ ಮಹತ್ವದ ಪಾತ್ರವನ್ನ ವಹಿಸಿರ್ತಾರೆ. ನಮ್ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಪ್ರಾರಂಭ ಆದಂತಹ ಈ ಸಂಸ್ಥೆ ಈಗಾಗಲೇ ಇಪ್ಪತ್ತೇಳು ವೃದ್ಧಾಶ್ರಮನ ನಾವು ನಡೆಸ್ತಾ ಇದ್ದೇವೆ. ಇದೆಲ್ಲ ತಮ್ಮ ಆಶೀರ್ವಾದದಿಂದಲೇ ನಾವು ಇದು ಸಾಧ್ಯ ಆಗಿದೆ. ಇಡೀ ಮಹಾರಾಷ್ಟ್ರ ಹಾಗೂ ಕರ್ನಾಟಕದಲ್ಲಿ ಇಪ್ಪತ್ತೇಳು ವೃದ್ಧಾಶ್ರಮ ನಡೆಸಬೇಕಾದ್ರೆ ತಮ್ಮೆಲ್ಲರೂ ಸಹಕಾರ್ಯ ಮತ್ತೆ ಸಹಯೋಗ ಇಲ್ಲದೆ ಇದು ಸಾಧ್ಯ ಇಲ್ಲ. ಅದೇ ರೀತಿ ಎರಡು ನಾವು ಎರಡು ಸೆಂಟರ್ಗಳು ನಶಾಮುಕ್ತ ಕೇಂದ್ರಗಳನ್ನ ನಡೆಸ್ತಾ ಇದ್ದೇವೆ. ಅದೇ ರೀತಿ ಹದಿಮೂರು ನಿರ್ಗತಿಕ ವಸತಿ ಕೇಂದ್ರಗಳು ಕೂಡ ನಡೆಸ್ತಾ ಇದ್ದೇವೆ. ಈ ಎಲ್ಲ ಸಂಸ್ಥೆ ನಮ್ಮ ಬೆಳವಣಿಗೆ ಆಗ್ಬೇಕಂದ್ರೆ ಆನಂದ್ ಸರ್ದು ತಂದೆ ಆದಂತ ದೇವಗರ್ ಸಿದ್ದು ನ್ಯಾಮಗೌಡ ಸರ್ದು ನಮಗೆ ಬಹಳ ಸಪೋರ್ಟ್ ಇದೆ. ಅವರು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪಿಸ್ಬೇಕು. ಯಾಕಂದ್ರೆ ಅವ್ರು ಇದ್ದಾಗ ನಮ್ಗ ಪ್ರತಿಯೊಂದು ಕಾರ್ಯಕ್ರಮ ಆಗಲಿ, ಯಾವುದೇ ಒಂದು ಸರ್ಕಾರ ಆಗಲಿ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೆ ಅವರು ಸಪೋರ್ಟ್ ಮಾಡ್ಕೊತ ಬಂದಿರ್ತಾರೆ. ಅದರಿಂದ ಈ ನಮ್ಮ ಸಂಸ್ಥೆಯನ್ನ ಬೆಳೆಯಕ್ಕೆ ಸಾಧ್ಯ ಇದೆ. ಅದೇ ರೀತಿ ನಮ್ದು ನಗರಸಭೆ ಜಮಖಂಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳು ಹಾಗೂ ಯೋಜನೆಗಳನ್ನ ನಾವು ಅನುಷ್ಠಾನಗೊಳಿಸಬೇಕಂದ್ರೆ ನಮ್ಮ ಈ ವೇದಿಕೆ ಮೇಲೆ ಇದ್ದಂತ ಪ್ರತಿಯೊಬ್ಬರು ನಗರಸಭೆ ಅಧ್ಯಕ್ಷರು ಹಾಗೂ ಸದಸ್ಯರು ಕೂಡ ನಮ್ಮ ಸಂಸ್ಥೆಗೆ ಸಪೋರ್ಟ್ ಮಾಡ್ಕೊತ ಬಂದಿರ್ತಾರೆ. ಅದರಿಂದ ನಾವು ಒಂದು ಜಮಖಂಡಿಯಲ್ಲಿ ಹಾಗೂ ನಮ್ಮ ಕರ್ನಾಟಕದಲ್ಲಿ ಒಂದು ಸಂಸ್ಥೆಯನ್ನ ಗುರುತಿಸಿಕೊಳ್ಳಕ್ಕೆ ಸಾಧ್ಯ ಆಗಿದೆ. ಇಡೀ ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಎರಡ್ ಸಾವಿರದ ಹದಿನೇಳರವರೆಗೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಸಿದ್ದು ಸಿದ್ದು ನ್ಯಾಮಗೌಡ ಸಾಹೇಬರು ಶಾಸಕರಿದ್ದಾಗ ಇಡೀ ರಾಜ್ಯದ ಎಲ್ಲ ಶಾಲಾ ಮಕ್ಕಳ ಆರೋಗ್ಯ ತಪಾಸಣೆ ಹಾಗೂ ರಕ್ತದ ಗುಂಪು ತಪಾಸಣೆ ಮಾಡುವಂತ ಕೆಲಸವನ್ನ ನಮಗೆ ಸಂಸ್ಥೆಗೆ ಆದೇಶವನ್ನ ಮಾಡಿಸ್ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ನಾನು ಅವರಿಗೆ ಬಹಳ ಸಲ ನೆನಪಿಸ್ಬೇಕಂದ್ರೆ ಈ ದೊಡ್ಡ ಪ್ರೋಗ್ರಾಮ್, ಯಾಕಂದ್ರೆ ಇಡೀ ಕರ್ನಾಟಕದ ಶಾಲಾ
ಜೀವನ ನಡೆಸಬೇಕಾಗಿತ್ತು. ನಿಮಗಿರ್ತಕ್ಕಂಥ ದವಾಖಾನೆ ತೋರಿಸುವಂತ ಖರ್ಚು ವೆಚ್ಚಗಳಿಗೆ ನಿಮಗೆ ನಿಭಾಯಿಸ್ತಕ್ಕಂಥದ್ದು ವ್ಯವಸ್ಥೆ ಆಗಬೇಕು. ನಿಮ್ಮ ಔಷಧಿಗಳನ್ನು ಖರೀದಿ ಮಾಡ್ಲಿಕ್ಕೆ ನಿಮಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಆಗಬೇಕು ಅಂತ ಹೇಳಿ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿನ ಕೊಡುವಂತ ಕೆಲಸ ಇವತ್ತು ದೇಶದಲ್ಲಿ ಯಾವ್ದಾದ್ರು ಸರ್ಕಾರ ಮೊದಲನೇ ಬಾರಿ ಮಾಡಿದ್ರ ಅದು ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಕಳೆದ ಒಂದು ವರ್ಷದಿಂದ ಹೆಚ್ಚು ಕಮ್ಮಿ ಹತ್ತು ಹನ್ನೊಂದು ತಿಂಗಳು ಇಲ್ಲಿಯವರೆಗೆ ನಿರಂತರವಾಗಿ ಪ್ರತಿ ತಿಂಗಳ ಎರಡು ಸಾವಿರ ರೂಪಾಯಿಯನ್ನು ಜಮಾ ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದ್ವಿ. ಇನ್ನೇನು ಎರಡು ತಿಂಗಳದ್ದು ಇನ್ನೂ ಬಾಕಿ ಐತಿ. ಆದ್ರ ಗ್ಯಾರಂಟಿ ಸಮಿತಿಗಳನ್ನು ರಚನೆ ಮಾಡಿದ್ದಾರೆ. ಪ್ರತಿ ತಾಲೂಕಾ ಮಟ್ಟದಲ್ಲಿ ಗ್ಯಾರಂಟಿ ಸಮಿತಿಗಳದಾವ, ಜಿಲ್ಲಾ ಮಟ್ಟದಲ್ಲೂ ಕೂಡ ಗ್ಯಾರಂಟಿ ಸಮಿತಿ ಐತಿ. ಇಲ್ಲಿ ಕೂತಂತ ತಾಯಂದಿರು ಯಾರಿಗೆ ನಿಮಗೆ ಪ್ರತಿ ತಿಂಗಳ ಎರಡ್ ಸಾವಿರ ರೂಪಾಯಿ ಇನ್ನೂವರೆಗೆ ನಿಮಗೆ ಸಿಗ್ತಾ ಇಲ್ಲ, ನೀವು ನಮ್ಮನ್ನಾಗ್ಲಿ ಅಥವಾ ನಮ್ಮ ಇಲಾಖೆ ಅಧಿಕಾರಿಗಳನ್ನಾಗ್ಲಿ ಅಥವಾ ನಮ್ಮ ಗ್ಯಾರಂಟಿ ಸಮಿತಿಯ ಸದಸ್ಯರನ್ನ ನೀವು ಸಂಪರ್ಕ ಮಾಡಿದ್ರೆ ನಿಮಗೂ ಕೂಡ ಪ್ರತಿ ತಿಂಗಳ ಎರಡ್ ಸಾವಿರ ರೂಪಾಯಿ ಕೊಡಿಸುವಂತ ವ್ಯವಸ್ಥೆಯನ್ನ ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಒಟ್ಟಾರೆಯಾಗಿ.
ಕಾರ್ಯಕ್ರಮದ ಎಂ ಆರ್ ಡಬ್ಲ್ಯೂ ತಾಲೂಕಿನ ಎಂ ಆರ್ ಡಬ್ಲ್ಯೂ ಸಾಹೇಬರು ವೇದಿಕೆ ಮೇಲೆ.
ಗಮನಕ್ಕೆ ತಂದು ಅವು ಎಷ್ಟು ಪೆಂಡಿಂಗ್ ಕೇಸ್ಗಳದಾವ ಅದನ್ನ ಶೀಘ್ರವಾಗಿ ವಿಲೇವಾರಿ ಮಾಡಿ ಅವರಿಗೆ ಸಿಗ್ತಕ್ಕಂಥ ಸೌಲಭ್ಯಗಳನ್ನ ಕೊಡಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀವಿ. ಏನಾದ್ರೂ ಆ, ಇವತ್ತು ನಾವು ಹೇಳಿ ಹೋಗಿರ್ತಕ್ಕಂಥ ಭರವಸೆಯಲ್ಲಿ ಏನಾದ್ರೂ ಮತ್ತೆ ತಡ ಆದ್ರೆ ದಯವಿಟ್ಟು ನನ್ನ ಗಮನಕ್ಕೆ ತಗೊಂಡ್ಬರಿ, ಅದನ್ನ ಶೀಘ್ರದಲ್ಲಿ ಮಾಡಿಕೊಡಿಸುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿ.